ತಾದೆ ತದಿನ ತಾದೆ ತದಿನ ತಾದೆ ತದಿನ ತಾದೆ. ಪ್ರಾಣ ನಾಯಕಿ, ಪ್ರಾಣನಾಯಕಿ ನಾಗವೇಣಿ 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 ಕೇಳಲೆ ನಾನು. ಪ್ರಾಣನಾಯಕಿ ಪ್ರಾಣನಾಯಕಿ ನಾಗವೇಣಿ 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 ಕೇಳಲೆ ನಾನು ವೇಣುಗೋಪಾಲನು ಕಾಣಿ. ನಾನು ವೇಣುಗೋಪಾಲನು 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 ಕಾಣಿ.
ಬಹಳ ಒಳ್ಳೆದಾಗಿದೆ ಮಾರ್ರೆ ಇದು. ವೇಣುಗೋಪಾಲ, ಇದು ಇದು ಇದು
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣಿ.
ವಾ ವಾ, ಬಹಳ ಒಳ್ಳೆದಾಗ್ತಾ ಉಂಟು ಮಾರ್ರೆ. ವೇಣುಗೋಪಾಲ ಅಂತ ಬಹಳ ಒಳ್ಳೆದಾಗಿದೆ. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣಿ.
ನಿಜವಾಗ್ಲೂ ನನಗೆ ಸಂತೋಷ ಆಗ್ತಾ ಉಂಟು ಅಂತ ಹೇಳಿದ್ರೆ ಏನ್ ಚಂದ ಮಾಡ್ತಿದ್ದೆ ಮಾರಾಯ. ಇನ್ನೊಮ್ಮೆ ಇನ್ನೊಮ್ಮೆ. ನಿನಗಾಗಿ ಅಲ್ಲ, ಎಲ್ಲ ಪದ್ಯ
ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣಿ.
ಬಹಳ ಒಳ್ಳೆದಾಗ್ತಾ ಉಂಟು.
ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣಿ. ನಾನು ವೇಣುಗೋಪಾಲ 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 ವೇಣುಗೋಪಾಲನು ವೇಣುಗೋಪಾಲನು ಕಾಣಿ.
ಮತ್ ನಾಳೆ ಹಂಗ್ ಬೈತಾನೆ ಸಾಕು.
ವೇಣು ಗೋಪಾಲ ನೀನಾದರೊಳ್ಳಿತು ನಿನ್ನ, ವೇಣುಗೋಪಾಲನಿ ಆದರೊಳ್ಳಿತು ನಿನ್ನ ಪ್ರಾಣದೀಪ ಶುಭ ಕಾಯಯ್ಯ.
ಈಗ ಹೇಳಿ ಚಂದ ಆಗಿದೆ ಅಂತ.
ಹೌದಾ?
ಹೌದೌದೌದು.
ಹಾ ಹಾ ಹಾ. ನನಗೆ
ಆ ಏನು ಪದ್ಯ ಉಂಟು, ಸುಮ್ಮನೆ ಕಡೆ ಮಾಡುವ.
ನಾನು ಮತ್ತೇನು ಪದೇ ಪದೇ ಮತ್ತೊಂದು ಸಾರಿ ಮತ್ತೊಂದು ಸಾರಿ ಅಂದ್ಯಲ್ಲ, ತಲೆ ಬಿಸಿ ಆಗೋಯ್ತು ನನಗೆ.
ಹಾ ಹೌದೌದು, ಅದಲ್ಲ ಅವ್ರಿಗೆ ಸರಿಯಾಗಿ ಗೊತ್ತಾಗೋ ಕಾರಣಕ್ಕಾಗಿ ಈ ರೀತಿ ಮಾಡಿಸಿದ್ದು ನಾನು.
ಹ ಆ ರೀತಿ. ಹ್ಮ್ ಹಾ ಹಾಗೆ ಅಲ್ವೋ?
ಈ ಈ ಎರಡು ಗೊತ್ತಾಗ್ತದೆ ಅವರಿಗೆ. ಹೌದು.
ರಾಮ, ಯಾರ್ಯಾರೋ ಬಂದವರು ಎನ್ನುವ ಹಾಗೆ ತಿಳಿಯುವ ಅಗತ್ಯ ಇಲ್ಲ.
ಹಾ ಹಾ
ನಿನ್ನ ಲೋಲ ಭಾಮಾಲೋಲ ಎನಿಸಿಕೊಂಡಿರುವಂತ ವೇಣುಗೋಪಾಲ್ ನಾನೇ ಬಂದಿದ್ದೇನೆ.
ಹಾ ವೇಣುಗೋಪಾಲ ಸ್ವಾಮಿ,
ಸಖಿ, ಬಂದದ್ದು ಯಾರಂತ ಗೊತ್ತಾಯ್ತೇನೆ?
ಇಲ್ಲಮ್ಮ.
ಬಂದದ್ದು ಗೋಪಾಲ.
ಯಾವ ಗೋಪಾಲ?
ಗೋಪಾಲ ಅಂತ ಹೇಳಿದ್ರೆ ಯಾರು?
ಯಾರು?
ದನ ಮೇಯಿಸುವರು ಗೋಪಾಲಕರು. ಅವರಲ್ಲಿ ಹೇಳು, ನಮ್ಮಲ್ಲಿ ದನ ಮೇಯಿಸ್ಲಿಕ್ಕೆ ರಾಮ, ಧೂಮ, ಸೋಮ ಮತ್ತೆ ಜುಟ್ಟಿದ್ದ ರವಿ ಇದ್ದಾನೆ.
ಏನಂತ? ಹಾ.
ಅವರ ಮುಂದೆ ಕೇಳು.
ಓಯ್
ಅವ ಜುಟ್ಟಿದ್ದ ರವಿ ನಾಲ್ಕು ದನ ಮೇಯಿಸ್ತಾನೆ ಒಬ್ಬನೇ.
ಓಯ್, ನೋಡಿ, ನಮ್ಮಲ್ಲಿ ಇದ್ದವರಿಗೆ ಕೆಲಸ ಇಲ್ಲ, ಅಲ್ಲಿ ರವಿ ಅವರು ಇದ್ದಾರೆ. ಹಾಗಾಗಿ ಮುಂದಾಗಿ ಜನ ಬೇಡ.
ಏಕ
ಇದ್ರ ಬಗ್ಗೆ ಬೇಸರವೇ ಇಲ್ಲ. ದನ ಮೇಯಿಸುವ ಅಂತ ಹೇಳಿದ್ರು, ಬೇಸರ ಪಡ್ಲಿಕ್ಕೆ ಉಂಟ?
ಗೋಪಾಲ್ ಚೆ
ನಿಜವಾಗಿ ಮೊದಲಿಂದ ದನವನ್ನೇ ಮೇಯಿಸಿಕೊಂಡು ದನದ ಚಾಕರಿಯನ್ನು ಮಾಡಿಕೊಂಡು ಬೆಳಿಗ್ಗೆ ಬೇಗ ಎದ್ದು ದನದ ಮೈಯನ್ನು ತೊಳಸಿ ಸಗಣಿಯನ್ನು ತೆಗೆದು ಹಾಲನ್ನು ಕರೆದು ಇವತ್ತು ಯಾರು ಜೀವನ ಮಾಡ್ತಾ ಇದ್ದಾನೋ ಇವತ್ತು ಅವನ ಆರೋಗ್ಯ ಹಾಗುಂಟು ವಿಚಾರ ಮಾಡಿ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹಾ ಹಾ ಅಲ್ವೋ?
ಅಷ್ಟು ತಾತ್ಸಾರದ ವಿಷಯ ಅಲ್ಲ ಅದು.
ಕೊಟ್ಟಿಗೆ ಮನೆಗೆ ಹೋಗದೆ ಇದ್ದವರು ಆ ಸುದ್ದಿ ಹೇಳುದು.
ಅದಕ್ಕೆ ಅವ್ರಿಗೆ ಮೂರು ಮೂರು ದಿವಸಕ್ಕೆ ಆರೋಗ್ಯ ಹಾಳಾಗೋದು. ಹಾ, ನಾವು ಮೊದಲು ದನ ಮೇಯಿಸ್ಕೊಂಡೇ ಶುರು ಮಾಡಿದ್ದನ್ನು ನಾವು ಅಲ್ಲಿ ದನ ಕಾಯುವಾಗ ನಾವಿಲ್ಲಿ ಶುರು ಮಾಡಿದ್ದು.
ಹ್ಮ್ ಹಾ, ಹಾಗಾಗಿ ಇಷ್ಟು ಗಟ್ಟಿ.
ಹಾಗಾಗಿ ಹಾ ಹಾ ಹ್ಮ್
ಹ್ಮ್ ಹೇಗಿದ್ರೆ ಇದು ಅವರಿಗೆ ಅರ್ಥ ಆಗಲಿಲ್ಲ ಅಂತಲ್ಲ.
ಅರ್ಥ ಆಗಿಲ್ಲ ಅಂತಲ್ಲ, ಬೇರೆ ಏನಾದ್ರು ಹೇಳಲಿ ಅಂತಲ್ಲ ಅಷ್ಟೇ.
ಹಾ, ಕೆಲಸ ಈಗ ನಾವು ಬಂದದ್ದು ನನ್ನ ಹೆಸರು ಅಷ್ಟೇ ಗೊತ್ತಾಯ್ತು ಬಿಟ್ಟು ನನ್ನ ಸಾಧನೆ, ನನ್ನ ಸಾಹಸ ಆ ವಿಭಾಗವಾಗಿ ಹೇಳಿದ್ರೆ ಹಾ ಹಾ ಅದು ಒಂದು ಯಾವುದು ಹೇಳುವುದು
ಹಾ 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 ಖಂಡಿತ ಹೌದು. ನೀನು ಸಾಧನೆ ಮಾಡೋದು ಹೇಳಿದ್ರೆ ಪಕ್ಕ ಗೊತ್ತಾಗ್ತದೆ. ಅದೇ ನನಗೂ ತಲೆಬಿಸಿ ಅದು ಯಾವ್ದು ಹೇಳಲಿಕ್ಕೆ ಒಂದೆರಡು ಕಡೆ ಮಾಡಿದ್ರೆ ನೀನು ಸಾಧನೆ ನಮ್ದಲ್ಲಾದ್ರೂ ಸಾಧನೆ ಇಲ್ಲ. ನೀ ಆಗಲ್ಲ, ಏನೋ ಸಾಧನೆ ಮಾಡಿ ನಿಂಗೆ ನೆನಪಿಲ್ಲ ಈಗ.
ಅದು ಅಷ್ಟು ಮಾಡಿದ್ದೆ.
ಅಷ್ಟು ಸಾಧನೆ ಮಾಡಿದ್ದೆ, ಅದ್ರ ಯಾವಾಗ ಎಲ್ಲ ಸಾಧನೆ ಮಾಡಿದ್ದು ಹೇಳ್ತೀಯ?
ಹೌದು, ಮನ ಮುಟ್ಟುವ ಹಾಗೆ
ಅದು ಮನ ಮುಟ್ಟುವ ಹಾಗೆ ಸರಿ ಗೊತ್ತಾಗುವ ಹಾಗೆ ಹೇಳ.
ಅಲ್ವಾ?
ಇಂತಲ್ಲೇ ಜಾಗ ಇಂಥದ್ದ ಇಂಥ
ಅಂದ್ರೆ ಒಂದು ದೊಡ್ಡ ಸಾಧನೆ ಅಂಥದ್ದೊಂದು ಹೇಳ.
ದೊಡ್ಡ ಸಾಧನೆ. ಹಾ, ಅಂತದ್ದು ಹೇಳ್ಬೇಕು.
ಇದು ನಿನ್ನದ್ದು ಸಹಕಾರ ಬೇಕು
ಹಾ, ಎಷ್ಟೊತ್ತಿಗೆ ಉಂಟು?
ಉಂಟಲ್ಲ?
ಅಯ್ಯೋ, ಇದು ಮಟ್ಟಿಗ
ಹಾ,
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ಆ ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು
ಚಂದ ಅಭಿನಯ ಮಾರಾಯ, ಬಹಳ ಸಂತೋಷ ಆಗ್ತಾ ಉಂಟು.
ಹೇಗೆ ಇನ್ನೊಂದ್ಸರಿ ಮಾಡ್ಲಾ?
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು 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 ಹೆಡೆಯ ತುಳಿದು
ನಿನ್ನ ಅಭಿನಯ ಪರಿಪೂರ್ಣ ಆಗಿದೆ.
ಪರಿಪೂರ್ಣ ಆಗುವುದಕ್ಕೆ ಸಾಧ್ಯವೇ ಇಲ್ಲ.
ಯಾಕೆ?
ಕಾರಣ ಉಂಟು, ಬಹುಜನರ ಅಪೇಕ್ಷೆ ನಿರೀಕ್ಷೆ.
ಏನು?
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತುಳಿದು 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 ತುಳಿದು. ಮತ್ತೊಮ್ಮೆ ಇನ್ನೊಮ್ಮೆ
ನೀ ಎಲ್ಲಿ ನೀ ಎಲ್ಲಿ ತುಳಿದ್ರು ಅಲ್ಲಲ್ಲಿ ತುಳಿತ ಸಮಸ್ಯೆ ಆಗ್ತದೆ, ಸಂಶಯ ಹೋಗ್ತದೆ. ಇಲ್ಲ, ಸಾಕು ಸಾಕು.
ಯಾರು
ಹಾ
ಇನ್ನೊಮ್ಮೆ.
ಅವರೇ ಅಲ್ಲಿ ಬೇಕಾ?
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ.
ಆ ಮತ್ತೆ ಹಾ ನೀ ಮಾಡಿದ ಯಾವ್ದು ಹೇಳು?
ಎಡೆ ತುಳಿಯುವುದು
ಹಾವು ಯಾವುದು?
ಕಾಳಿಂಗ.
ಕಾಳಿಂಗಲ್ವಾ?
ಹೌದು.
ಇದು ಕಾಳಿಂಗಲ್ಲ, ಹೆಬ್ಬಾವು ಇದು.
ಧೀರ ಕಾಣಲೆ ಚಾರುಗಾತ್ರೆ, ಧೀರ ಕಾಣಲೆ ಚಾರುಗಾತ್ರೆ, ಧೀರ ನೀನಾದರೆ ಹಾವನಾಡಿಸಿಕೊಂಡು, ಧೀರ ನೀನಾದರೆ ಪಾವನಾಡಿಸಿಕೊಂಡು ಗಾರುಡಿಗಾರ ಹೋಗಯ್ಯ.
ನೋಡಿದ್ಯಾ?
ಅಲ್ಲ, ಸಾಧನೆ ಇದು ಬಾಡ ಇತ್ತು ಮರೆ, ನಮ್ಮ ಸೊಂಟೆಲ್ಲ ಹೋಯ್ತಷ್ಟೇ.
ಈ ಸಾಧನೆ ಆಗ್ಲಿಲ್ವಾ? ಏನಾಯ್ತಾ? ಅಭಿನಯ ಸರಿಯಾಗ್ಲಿಲ್ವಾ?
ಅಭಿನಯ ಸರಿ ಆಯ್ತು, ನಮ್ಗಿನ್ನ ಅಭಿನಯ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ
ಆಹಾ, ಸ್ವಲ್ಪ ನನಗೆ ಸಹಕರಿಸಿದ್ದು ಅಷ್ಟೇ.
ಅಷ್ಟೇ ಇರಲಿ.
ಹೌದೌದು.
ಸತ್ಯ ಹೇಳಿಲ್ಲ, ನಾನು ನಿನ್ನ ಹತ್ರ ಪದೇ ಪದೇ ಅಭಿನಯ ಮಾಡಿಸ್ತಾ ಇದ್ದೆ ಯಾಕೆ?
ಹಾ, ಯಾಕೆ?
ಉಳಿದವರನ್ನು ಆಕ್ಷೇಪ ಮಾಡ್ತೆ ಅಂತಲ್ಲ, ನನಗೆ ಯಾಕೋ ಏನು ನಿನ್ನ ಅಭಿನಯ ಅಂತ ಹೇಳಿದ್ರೆ ಸಂತೋಷ.
ಹ್ಮ್ ಹಾ, ಹೌದಾ? ಯಾಕೋ?
ಅದರ ಅರ್ಥ ಯಾರನ್ನು ದೂತೆ ಅಂತ ನಮ್ಮ ಮನಸ್ಸಿನ ಅಭಿಪ್ರಾಯ ಹೇಳಿದ್ ನಾನು.
ಹಾ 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 ಹಾ,
ನೀ ಅಭಿನಯ ಮಾಡಿದ್ರೆ ಅಚ್ಚುಕಟ್ಟಾಗಿ ಚೆಂದಾಗಿರ್ತದೆ ಅಂತ
ಹಾಗೆ. ಹಾ, ಹಾಗಾಗಿ ನನ್ನ ಸಾಧನೆಯ ಬಗ್ಗೆ ಅವರಿಗೆ ಹೇಳಿದರೆ ನಾನು ಒಳಗೆ ಕರೆದು ಕರಿಬಹುದು.
ಹಾಗಾಗಿ ಮಾಡಿಸಿದ್ದ. ಹಾ ಹಾ ಖಂಡಿತ ಹೇಳು ಹೇಳು.
ಮಾಮ, ಏನು
ಹಾ ಬಾಮ ಸತ್ಯ ಬಾಮ ಬೇಕೀಗನ್ನ
ಇದು ಬೇಕಾ?
ಹೇಳಿ ಹೇಳಿ ಹೇಳಿ.
ಅಮ್ಮ, ಕ್ರೂರ ಕಾಲಿಕನನ್ನು ಹೆಡೆಯ ತುಳಿದು ಲೋಕಕ್ಕೆ ಕ್ಷೇಮ ಉಂಟು ಮಾಡುವಂತ ಧೀರ ಶೂರ ನಾನೇ ನಿನ್ನ ಗೋಲ ಈ ಕೃಷ್ಣ ಬಂದಿದ್ದೇನೆ, ಒಮ್ಮೆ ಬಾರಿತೇರಿಯ.
ಹಾ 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 ಹಾ.
ಸಖಿ, ಹೇಳಿದ ಕೇಳಿದ್ಯಾ?
ಅಮ್ಮ, ಏನಂತೆ?
ಬಂದದ್ದು ಯಾರು ಅಂತ ಗೊತ್ತಾಯ್ತು ನಿನಗೆ?
ಯಾರಮ್ಮ?
ಬಂದದ್ದು ಹಾವಾಡಿಗರ ಹಾವಾಡಿಸುವವರಂತೆ.
ನೀವು ಆವಾಡಿಸುವವರ?
ಸಖಿ, ನೋಡಿದ್ರೆ ಇಬ್ಬರಿದ್ದಾರೆ, ಒಬ್ಬ ಹಾವಾಡಿಗ ಆಯ್ತು, ಇನ್ನೊಬ್ಬ ಯಾರು?
ಹೌದು, ಇನ್ನೊಬ್ರು ಹಾ ಬಹುಶಃ ದೇವಾಡಿಗ.
ಸಖಿ, ಅವರಲ್ಲಿ ಹೇಳು, ಇಲ್ಲಿ ಇರುವುದೆಲ್ಲರೂ ಹೆಣ್ಣು ಮಕ್ಕಳೇ.
ಏನಂತ? ಹಾ
ಇವ್ರು ಹಾವನ್ನು ಬಿಟ್ಟು ಆಡಿಸಿ ಹೆಣ್ಣು ಮಕ್ಕಳೆಲ್ಲ ಹೆದರಿಕೊಳ್ತಾರೆ.
ಹಾ
ಇವ್ರು ಹಾವು ಹಿಡ್ಕೊಂಡು ಎಲ್ಲಾದ್ರೂ ಜಾತ್ರೆಗೆ ಹೋಗ್ಲಿಕ್ಕೆ ಹೇಳು.
ಓಯ್, ಇಲ್ಲೆಲ್ಲ ಇರುದು ಹೆಣ್ಮಕ್ಳು, ನಿಮ್ಮ ಹಾವು ಇಲ್ಲಿ ಬಿಡ್ಬೇಡಿ.
ಅಲ್ಲ, ನಂಗೆ ಅದಂತಲ್ಲ, ಹುಡುಕ ಯಾಕೆ ಬೇಸರ ಅದಲ್ಲ, ನಾನು ಬರುದೇ ಇಲ್ಲ ಆಗಿತ್ತು.
ಹುಡುಕೆ ಕೈ ಹಾಕಿದ್ರಲ್ಲ.
ನಾನು ಅವ್ರು ಹೇಳಿದ್ದೇನು?
ಹ್ಮ್, ಹೌದು.
ಹಾವಾಡಿಗರು ಒಂದು ನಿನಗೆ ಹೇಳಿದ್ದು, ಕೊನೆಗೆ ಅಂತ ಹೇಳಿದ್ದು
ಹ ದೇವಡಿಗೆ.
ಹಾವಾಡಿಗರ ಸಾಲಲ್ಲಿ ದೇವಾಡಿಗ ಬರುವವನ ಅವರ ಸಾಲೆಯಲ್ಲೂ ಇವ್ರಿಗೆ ಗೊತ್ತಾಗ್ಲಿಲ್ಲ ಅಂತ.
ಹೌದಪ್ಪ,
ಹಾಗಾದ್ರೆ ದೇವಾಡಿಗರ ಸಾಲೆಯಲ್ಲಿ
ಇದೊಂದು ಒಳ್ಳೆ ಅವಕಾಶ ಹೇಳ್ಬಿಡು.
ಆ ಅಣ್ಣಡಿಗ, ತಮ್ಮಡಿಗ, ದೇವಾಡಿಗ.
ಹಾ ಹಾ
ಅಣ್ಣಡಿಗ ಅಂದ್ರೆ ಯಾರಾಗಿದ್ರೆ ಒಳಗಡೆ ಪೂಜೆ ಮಾಡ್ತಿರುವವರು ದೇವಸ್ಥಾನದಲ್ಲಿ ಅಣ್ಣಡಿಗ, ಅವರಿಗೆ ತಯಾರು ಮಾಡಿಕೊಡುವುದು ತಮ್ಮಡಿಗ, ಅಲ್ಲಿ ಹೊರಗಡೆ ಇರುವುದು ದೇವಾಡಿಗ.
ಏನು? ಹಾ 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 ಓ ಹಾಗೆ.
ಒಳಗಡೆ ಅಣ್ಣಡಿಗ, ಕಡೆಗೆ ತಮ್ಮಡಿಗ, ಈಚೆ ದೇವಾಡಿಗ.
ಹಾಗೆ.
ಆಗ ಅದು ಗೊತ್ತಿಲ್ಲ
ಹಾ ಹಾ ಹಾ
ಹಾವಾಡಿಗ ಹೊಟ್ಟಿ ಸೇರಿಸಿಬಿಟ್ರೆ ಮಾರಾಯ.
ಬೇಸರ ಏನು ಗೊತ್ತುಂಟ?
ಹಾ
ನೀನೂ ಬಂದದ್ದು ನೋಡಿ ಈ ಮಾತು ಹೇಳಿದ್ದು, ನಿಮ್ಮ ಹಾವು ಇಲ್ಲೆಲ್ಲ ಬಿಡಬೇಡಿ, ಹೆಂಗಸರು ಮಕ್ಕಳು ಇರ್ತಾರೆ ಅಲ್ವಾ?
ಹಾ ಹ್ಮ್ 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 ಹೌದೌದು. ಹಾ, ಎಂತ ಮಾಡುದು ಈಗ?
ಅಲ್ಲ,
ಮತ್ತೆ ಎಲ್ಲಿ ಬಿಡು.
ವಿಷಯ ಅಷ್ಟೇ, ಏನು ಗೊತ್ತುಂಟ?
ಹಾ,
ಹಾಗೆಲ್ಲ ಎಲ್ಲೆಲ್ಲೆಲ್ಲ ಹಾವು ಬಿಡ್ಲಿಕ್ಕೆ ಹೋಗುವುದಿಲ್ಲ ಅಂತ ಗೊತ್ತುಂಟ?
ಆದ್ರೂ ಹೀಗೆ ಹೇಳ್ತಾರೆ ಅಂದ್ರೆ ಸರಿ ಗೊತ್ತಾಗ್ಲಿಲ್ವಾ ಅಂತ ಕತೆ ಅಂತ.
ಸಖಿ, ನಾನು ಬಂದವ ಅಂತವ ಇಂತವ ಅಂತ ಹೇಳ್ತಾರಲ್ಲ, ಬಂದವರಿಗೆ ಹೆಸರು ಇರುವುದೇ ಕರೆಯುವುದಕ್ಕೆ?
ಅಯ್ಯೋ, ಹೆಸರು ಹೇಳಿ.
ಹೆಸರು ಹೇಳಿ ಕೇಳು.
ಹೆಸರು?
ಹಾ
ಹಾ, ನನ್ನ ಹೆಸರು ಕೃಷ್ಣ.
ಓಹೋ, ಬಂದದ್ದು ನನ್ನ ಗಂಡ ಕೃಷ್ಣನಂತೆ.
ಹಾ, ನನ್ನ ಗಂಡ.
ಹಾ
ನನ್ನ ಗಂಡ ಬಂದ ಮೇಲೆ ಮನೆ ಹೊರಗೆ ನಿಲ್ಲುವ ಕ್ರಮ ಉಂಟೇನೆ? ಪ್ರತ್ಯೇಕವಾಗಿ ಒಳಗೆ ಬನ್ನಿ ಅಂತ ಹೇಳುವುದುಂಟ?
ಅಯ್ಯೋ, ಧರ್ಮಕ್ಕೆ ನೀ ಕೆಲಸ ಮಾಡ್ತೀಯಲ್ಲ.
ಒಳಗೆ ಬರ್ಲಿಕ್ಕೆ ಕೇಳು, ಒಳಗೆ ಬರ್ಲಿಕ್ಕೆ ಕೇಳು.
ಹಾ ಹಾ, ಹೆಚ್ಚಾಯ್ತಲ್ಲ ನೋಡು.
ಇರ್ಲಿ, ಒಳಗೆ ಹೋಗುವ. ಹಾ.
ಮಲಗಿರಲು ಕಾಣುತ್ತ ಕರುಣಾ ಜಲಧಿ ಕೃಷ್ಣನು ಕಮಲ ನೇತ್ರೆಯ ಬಳಿಗೆ ನಡೆ ತಂದಾಗ ನುಡಿದನು ಮಧುರ ವಚನದಲ್ಲಿ, ಯಾತಗೆನ್ನಲಿ ಮುನಿಸೀಗ ಮಾನಿನೀರನ್ನೇ. ಆ ಯಾತಗೆನ್ನಲಿ ಮುನಿಸೀಗ ಮಾನಿನಿರನ್ನೇ ಸತ್ಯಭಾಮೆ ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮನದನ್ನೇ, ಸಂಪ್ರೀತಿಯಿಂದಲೇ ಮಾತನಾಡು ಮಾತನಾಡೆನ್ನ ಮನದನ್ನೇ ಸತ್ಯಭಾಮೆ. ಆ ಸೀತಾಂಶು ವಕ್ರ ನಿನ್ನಯ ಮುದ್ದು ಮೊಗದೋರೆ, ಸೀತಾಂಶು ವಕ್ರ ನಿನ್ನಯ ಮುದ್ದು ಮೊಗದೋರೆ ಸತ್ಯಭಾಮೆ ಪಂಕಜಾಕ್ಷಿ ಕರುಣ ಕಟಾಕ್ಷದಿಂದೀಕ್ಷಿಸು ಸತ್ಯಭಾಮೆ. ಯಾತಕೆನ್ನಲಿ ಮುನಿಸಿಗ ಮಾನಿನಿರನ್ನೇ ಸತ್ಯಭಾಮೆ ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮಾತನಾಡೆನ್ನ ಮನದನ್ನೇ ಸತ್ಯಭಾಮೆ. ಆ.